ನಮಸ್ಕಾರ ಎಲ್ಲರಿಗೂ🌶ಇಂದು ನಾನು ನಿಮಗೆ ಕರ್ನಾಟಕದ ಪ್ರಮುಖ ಕೃಷಿ ಉತ್ಪನ್ನ ವಹಿವಾಟು ಕೇಂದ್ರವಾಗಿರುವ ಬ್ಯಾಡಗಿ ಎ ಪಿ ಎಂ ಸಿ ಮಾರುಕಟ್ಟೆಯ ಬಗ್ಗೆ ಮಾತಾಡ ಮಾತಾಡಲು ಹೋಗುತ್ತಿದ್ದೇನೆ. ಈ ಮಾರುಕಟ್ಟೆ ಇಡೀ ಕರ್ನಾಟಕದ ಕೃಷಿಕರಿಗೆ ಮಹತ್ವಪೂರ್ಣವಾಗಿದೆ. ಬ್ಯಾಡಗಿ ಎ ಪಿ ಎಂ ಸಿ ಮಾರುಕಟ್ಟೆ ಹಿಂದೂಸ್ತಾನದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಗಳಲ್ಲೊಂದ ಎಂದು ಮಾರುಕಟ್ಟೆಗಳಲ್ಲೊಂದು ಇಂದು ಕನ್ನಡ ಕನ್ನಡ ಜಿಲ್ಲೆಯ ಬ್ಯಾಡಗಿ ಪಟ್ಟಣದಲ್ಲಿ ಸ್ಥಿತವಾಗಿದೆ. ಈ ಮಾರುಕಟ್ಟೆಯಲ್ಲಿ ಕೃಷಿಕರು ತಮ್ಮ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡು ಮಾಡುತ್ತಾರೆ ಮತ್ತು ಇದು ತಾಜಾ ಹಣ್ಣುಗಳು ಹಣ್ಣುಗಳು, ತರಕಾರಿ, ಹೂವುಗಳು, ಧಾನ್ಯಗಳು ಮತ್ತು ಮಸಾಲೆಗಳನ್ನು ಒಳಗೊಂಡಿದೆ ಒಳಗೊಂಡಿರುತ್ತದೆ. ಬ್ಯಾಡಗಿ ಮಾರುಕಟ್ಟೆ ಹಲವು ದಶಕಗಳಿಂದ ರೈತರಿಗೆ ಸೇವೆ ಸಲ್ಲಿಸುತ್ತದೆ. ಹತ್ತೊಂಬ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಸ್ಥಾಪಿತವಾದ ಈ ಮಾರುಕಟ್ಟೆ ಕೃಷಿಕರಿಗೆ ಉತ್ತಮ ಬೆಲೆಯನ್ನು ತಲುಪಿಸಲು ಮತ್ತು ಮಾರುಕಟ್ಟೆಯ ಪರಿಣಾಮಕಾರಿತ್ವವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಬ್ಯಾಡಗಿ ಎ ಪಿ ಎಂ ಸಿ ಮಾರುಕಟ್ಟೆ ಕರ್ನಾಟಕ ರಾಜ್ಯದ ಆರ್ಥಿಕತೆಗಳು ಸ್ಥಿತಿಗೆ ದೊಡ್ಡ ಪ್ರಭಾವವನ್ನು ಮಾಡುತ್ತದೆ. ಇಲ್ಲಿ ನಿತ್ಯವೂ ಸಾವಿರಾರು ಕ್ವಿಂಟಲ್ಗಳಲ್ಲಿ ಬೆಳೆಗಳು ಖರೀದಿಸಿ ಮಾರಾಟವಾಗುತ್ತದೆ. ಇದು ರೈತರ ಆದಾಯವನ್ನು ಹೆಚ್ಚಿಸಲು ಮತ್ತು ಅವರಿಗೆ ಉತ್ತಮ ಮಾರ್ಕೆಟಿಂಗ್ ಅವಕಾಶಗಳನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಈ ಮಾರುಕಟ್ಟೆಯಲ್ಲಿ ಪ್ರಮುಖವಾಗಿ ಬೆಳೆಯುವ ಮತ್ತು ಮಾರಾಟವಾಗುವ ಉತ್ಪನ್ನಗಳಲ್ಲಿ ಬಯದಗಿ ಬ್ಯಾಡಗಿ ಮೆಣಸಿನಕಾಯಿ, ಆಲೂ ಸೋ ಮತ್ತು ಸೇರಿವೆ. ಬ್ಯಾಡಗಿ ಮಾರುಕಟ್ಟೆ ಉತ್ತಮ ಮೂಲಸೌಕರ್ಯ ಸೌಕರ್ಯಗಳನ್ನು ಹೊಂದಿದೆ. ಅದರಲ್ಲಿ ಗ್ರೋಸರಿ ಶೆಡ್ಸ್, ಪರಿಕರಗಳು, ವೇಗದ ಲೋಡ್ ಮತ್ತು ಅನ್ಲೋಡ್ ವ್ಯವಸ್ಥೆ, ಕೃಷಿಕರಿಗಾಗಿ ಪ್ರಾತಿನಿಧಿ ಪ್ರಾತಿನಿಧಿಕ ಸೇವೆಗಳು ಮತ್ತು ಇತರ ಸಾಮಾನ್ಯ ಸೌಲಭ್ಯಗಳು ಇದೆ. ನೀವು ಗಮನಿಸಬೇಕಾದ ಬೇಕಾದಾಗ ಇಲ್ಲಿ ಕೆಲವು ಸಮಯ ಸಮಸ್ಯೆಗಳನ್ನು ಇದ್ದು ಅವು ಅವುಗಳಲ್ಲಿ ಬೆಲೆ.
ಪ್ರತಿವಾದ, ಲಕ್ಷ ಸಾರಿಗೆ ಸಮಸ್ಯೆಗಳು, ರೈತರ ಸುರಕ್ಷತೆ ಮತ್ತು ನಿರ್ವಹಣೆಯ ಬಗ್ಗೆ ಪರಿಗಣನೆ ಅಗತ್ಯವಿದೆ. ಆದಾಗ್ಯೂ, ಬ್ಯಾಡಗಿ ಎ ಪಿ ಎಂ ಸಿ ಮಾರುಕಟ್ಟೆ ತನ್ನ ಮೇಲ್ಮುಂದು ತಂತ್ರಜ್ಞಾನ ತಂತ್ರಜ್ಞಾನ ರೈತರ ಹಾಗೂ ವ್ಯಾಪಾರಿಗಳ ನಡುವೆ ದಾರಿದೀಪದ
ಸೀಡ್ ವೆರೈಟಿ.
ದಾರಿದೀಪದ ಪ್ರಭಾವವನ್ನು ಹೊತ್ತಿದ್ದು, ಕರ್ನಾಟಕದ ಕೃಷಿಕರಿಗೆ ಹೊಸ ಅವಕಾಶಗಳನ್ನು ನೀಡುತ್ತದೆ. ಇದು ಭವಿಷ್ಯದಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣುವಂತೆ ಮಾಡಲಿ ಮಾಡಲಿದೆ. Thank you, ಧನ್ಯವಾದಗಳು. ನಮ್ಮ ಬ್ಯಾಡಗಿ ಮಾರ್ಕೆಟ್ನಲ್ಲಿ ಭಾಳಷ್ಟು ಸೌಲಭ್ಯಗಳನ್ನು ಇದೆ. ಇಲ್ಲಿ ಮಾಲ್ ಕಳಿಸಿ ಒಳ್ಳೆ ಬೆಲೆಯಲ್ಲಿ ನಿಮ್ಮ ಮಾಲ್ ಏನೈತೆ ಮಾರಾಟ ಆಗುತ್ತೆ. ನಮ್ಮ ಬ್ಯಾಡಗಿ ಮಾರ್ಕೆಟ್ ವರ್ಲ್ಡ್ ಫೇಮಸ್, ಏಷ್ಯಾದ ಫಸ್ಟ್ ಮಾರ್ಕೆಟ್ ಇದೆ. ಇಲ್ಲಿ ಎಲ್ಲ ಎಲ್ಲ ರೈತರಿಗೆ ಎಲ್ಲ ಸೌಲಭ್ಯ ಇದೆ ಭಾಳಷ್ಟು. ನೋಡಿ, ಈಗ ಡಬಲ್ ಫೈವ್ ತ್ರೀ ಒನ್ ಇದು top quality Syngenta Byadgi, Rudra Byadgi, D L X one nought two, G T, K D L, D B, ಎಲ್ಲ ಥರದ ಮೆಣಸಿನ್ಕಾಯಿ ಇಲ್ಲಿ ಸಿಗುತ್ತದೆ. ಅಲ್ಲಿ ಇಲ್ಲಿ ಭಾಳ ದೂರದಿಂದ ರೈತ ರೈತರು ತಮ್ಮ ಮೆಣಸಿನ್ಕಾಯಿ ಚೀಲವನ್ನು ತಗೊಂಡು ಬರುತ್ತಾ ಇರ್ತಾರೆ. ಇಲ್ಲಿ ನಮ್ಮ ಬ್ಯಾಡಗಿ ಮಾರ್ಕೆಟ್ಲಿಂದ ಎಕ್ಸ್ಪೋರ್ಟ್ನು ಆಗುತ್ತೆ, ಎಲ್ಲ ಕಡೆ ಹೋಗುತ್ತೆ. ಇಲ್ಲಿಂದ ಮಾಲ್ ಭಾಳಷ್ಟು ನಮ್ಮ ಬ್ಯಾಡಗಿದ ಇದು ಇದೆ. ಇಲ್ಲಿ ರೇಟನ್ನು ರೈತರಿಗೆ ಚಲೋ ಸಿಗುತ್ತೆ. ರೈಟ್ ರೈತರು ಇರೋಕ್ಕೆ ಇಲ್ಲಿ ಎಲ್ಲ ಇದನ್ನು ಸೌಲಭ್ಯನೂ ಇದೆ. ನಮ್ಮ ಮಾರ್ಕೆಟಿಗೆ ಮಾಲ್ ತಗೊಂಡು ಬನ್ನಿ.
ವ್ಯಾಪಾರಸ್ಥರು, ಖರೀದಿದಾರರು ಚಲೋ ರೇಟನ್ನು ಕೊಡುತ್ತಾರೆ.
ಯೂಟ್ಯೂಬ್ ಚಾನಲ್ ಏನ್ರಿ ಬೇ?
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡಿ. ಇನ್ನು ಬರ್ತಾ ಬರ್ತಾ ವಿಡಿಯೋನಾಗ ನಾವು ಏನೈತಿಲ್ಲ ನಮ್ಮದು ನಿಮಗೆ ಮಾರ್ಕೆಟ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೀವಿ.
आज सब क्वालिटी आप
ಇದು ಮಾರ್ಕೆಟ್. ಮಾರ್ಕೆಟ್ನಲ್ಲಿ ಇವತ್ತು ಅವಕ್ಕೆ ಸ್ವಲ್ಪ ಕಡಿಮೆ ಬಂದಿದೆ ನೋಡಿ, ಸ್ವಲ್ಪ ಕಡಿಮೆ ಇದೆ ಅವಕ್ಕು. ಇದು double five three one top quality. ಇವತ್ತು ನಮ್ಮ ಖರೀದಿನೂ ಇದೆ ಇದೆ ಅದಕ್ಕಾಗಿ ಡಬಲ್ ಫೈವ್.